ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಿಸ್ಸಸ್ ಆರ್ನವ್ ಸೂರ್ಯವಂಶಿ ಎಪಿಸೋಡ್ 29. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಏನು ಪ್ಲಾನ್ ಮಾಡಿದ್ಯಪ್ಪ ಮತ್ತೆ? ಆ ನಿನ್ನ ಹೆಂಡತಿನೂ ನಿನ್ನ ಹಾಗೆ ಆಡ್ತಾಳೆ, ನೀನು ಅದಕ್ಕಿಂತಲೂ ಘೋರ ಎಂದವಳ ಮಾತಿಗೆ ಹಿಂದೆ ತಿರುಗದೆಯೇ ಕರೆ ತುಂಡರಿಸಿ, ಏನಿಲ್ಲ ಆರಿತ್ರ, ಮುಂದೆಯೂ ನಾವಿಬ್ಬರು ಅಲ್ಲಿಯೇ ಇರೋಣವೆಂದುಕೊಂಡಿರುವೆ, ಅದನ್ನೇ ಚಿಕ್ಕಪ್ಪನಿಗೆ ಹೇಳಿದೆ ಅಷ್ಟೆ. ಮೊಬೈಲಿನಲ್ಲಿ ಟಕಟಕ ಏನೋ ಕುಟ್ಟುತ್ತಲೇ ಹೇಳಿದ್ದ ಆರ್ನವ್. ಆರ್ನಾ, ನಾನು ಆ ಬಗ್ಗೆ ಕೇಳ್ತಿಲ್ಲ. ಆರಿತ್ರ ಮುಂದೆ ಮಾತನಾಡುವಾಗಲೇ ಒಳ ಬಂದಿದ್ದಳು ಅದ್ವಿ. ಹಾಯ್ ಅದ್ವಿ, ಹೇಗನ್ನಿಸ್ತಿದೆ ಈ ಮನೆ ಮತ್ತೆ ಜನ? ಮೂವರು ಗೆಳೆಯರಲ್ಲಿ ತುಸು ವಾಚಾಳಿ ಎಂದರೆ ಅದು ಆರಿತ್ರ ಮಾತ್ರ. ಗೆಳೆಯನ ಮಡದಿ ಎನ್ನುವ ಬಾಂಧವ್ಯದಿಂದ ಮಾತನಾಡಿಸಿದ್ದಳು. ಮನೆ ಜನ ಎಲ್ಲರೂ ಅದ್ಭುತ ಎಂದವಳ ಮಾತಲ್ಲಿ ಇಣುಕಿದ್ದು ವ್ಯಂಗ್ಯವೇ ತಿಳಿಯದಾದರೂ ಗೆಳೆಯರಿಬ್ಬರು. ನೀವು ಸ್ವಲ್ಪ ಆಚೆ ಹೋದರೆ ನಾನು ನನ್ನ ಗಂಡನ ಜೊತೆಗೆ ಸ್ವಲ್ಪ ಮಾತಾಡಬೇಕು, ಪರ್ಸನಲ್. ತೀರಾ ಒತ್ತಿ ಒತ್ತಿ ಹೇಳಿದ ಮಾತು ಅವಮಾನ ಮಾಡುವ ಉದ್ದೇಶದಿಂದಲೇ ಹೇಳಿದಂತಿತ್ತು. ಆದರೆ ಮೊದಲಿಂದ ಗೆಳೆಯನ ಪ್ರೀತಿ ಅರಿವಿರುವ ಆರಿತ್ರ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ನಗುತ್ತಲೇ ಅಲ್ಲಿಂದ ಸರಿದಿದ್ದಳು ಆಕೆ. ಅದಮ್ಯ, ಅಂತಹ ಪರ್ಸನಲ್ ವಿಷಯವೇನಿತ್ತು ಆರಿತ್ರನ ಆಚೆ ಕಳಿಸುವಷ್ಟು? ಅವಳು ನನ್ನ ಸ್ನೇಹಿತೆ, ನಮ್ಮ ಎಲ್ಲ ವಿಷಯವೂ ಅವಳಿಗೆ ತಿಳಿದಿದೆ ಎಂದವನಿಗೆ ಅಸಹನೆ ಭುಗಿಲೆದ್ದಿತ್ತು. ಗೆಳೆಯರಿಗೆ ಅವಮಾನವಾಗುವಂಥ ಸಂದರ್ಭವನ್ನ ಆತ ಸಹಿಸನವ. ನಾನು ಹೇಳಿದ ಹಾಗಲ್ಲ, ನಮ್ಮ ನಡುವಿನ ವಿಷಯವೆಲ್ಲ ನಿನ್ನ ಗೆಳೆಯರಿಗೆ ಆಗಲಿ ಹೇಳುವ ಅಗತ್ಯವೇನು? ಇಷ್ಟೊತ್ತು ಅವನಂದ ಮಾತಿಗಿದ್ದ ಬೇಸರ ಕಕ್ಕಿಕೊಳ್ಳಲು ತೊಡಗಿದ್ದಳು. ಹೋ ಸ್ಟಾಪ್ ಮೇಡಮ್, ನಮಗೂ ಅರಿವಿದೆ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅನ್ನೋದು. ಹಾಗೆ ಅವರು ನನ್ನ ಜೀವದ ಗೆಳೆಯರು. ಗೆಳೆಯರನ್ನ ಸಂಪಾದಿಸಿದವರಿಗೆ ಅರಿವಿರುತ್ತದೆ ಗೆಳೆಯರು ಅಂದ್ರೆ ಏನಂತ. ಒಂಟಿಯಾಗಿ ಬೆಳೆದ ನಿಂಗೆ ಇಂಥದೆಲ್ಲ ಎಲ್ಲಿ ಅರ್ಥ ಆಗ್ಬೇಕು? ಸುಡುಗಾಡಿನ ಜೀವನ ನನ್ನಿಂದ ಸಾಧ್ಯವಿಲ್ಲ ಎಂದವ ಅಲ್ಲಿಂದ ಬಿರುಸಾಗಿ ಹೆಜ್ಜೆ ಹಾಕಿದ್ದ. ನಿಮಗೇನು ತಲೆ ಕೆಟ್ಟಿದ್ಯಾ? ಯಾಕೆ ಹೊಡೆದ್ರಿ? ನಾನೇನ್ ಮಾಡ್ದೆ ನಿಮಗೆ? ಹೇಳದೆ ಕೇಳದೆ ಒಂದು ಹುಡುಗಿ, ಅದು ತಾನು ಹಿಂದೆಂದೂ ಕಾಣದವಳು, ತನ್ನ ತಪ್ಪಿಲ್ಲದಿದ್ದರೂ ಕೈ ಮಾಡಿದ್ದು ತುಸು ಕೋಪ ಬರುವಂತೆ ಮಾಡಿತ್ತು ಅವನಿಗೆ. ಕೋಪದಲ್ಲಿ ಬುಸುಗುಟ್ಟಿದವಳು ತನ್ನ ಅರಿವಿಲ್ಲದ ಕೋಪದ ಕೈಗೆ ಬುದ್ಧಿ ಕೊಟ್ಟು ಪೇಚಿಗೆ ಸಿಲುಕಿ ಒದ್ದಾಡಿಬಿಟ್ಟಳು ಅನು.
ಸಾರಿ, ದಯವಿಟ್ಟು ನಾನೀಗ ನಿಮ್ಮೊಂದಿಗೆ ನಡೆದುಕೊಂಡ ಬಗ್ಗೆ ಯಾರಲ್ಲಿಯೂ ಹೇಳಬೇಡಿ please, I am very sorry ಎಂದಾಕೆ ಎದುರಿಗೆ ನಿಂತಿದ್ದವನನ್ನ ದೂಡಿ ಓಡಿದ್ದಳು. ಏನಾಗ್ತಿದೆ ಎನ್ನುವ ಅರಿವೇ ಅವನಿಗಾಗಲಿಲ್ಲ. ಅನು ಪೆಚ್ಚಾಗಿ ನಿಂತಿದ್ದ ಪಾಪ. ಎಂಥ ಪರಿಜ್ಞಾನವಿಲ್ಲದ ಹುಡುಗಿ, ಕೈ ಮಾಡೋದಲ್ಲದೆ ಸಾರಿ ಅಂತೆ ಎಂದುಕೊಂಡವ ಒಂದು ನಿಮಿಷ ನಿಲ್ಲು ಎಂದಿದ್ದ. ಆದರೂ ಕೇಳಿಸದವಳಂತೆ ಓಡಿಯೇ ಬಿಟ್ಟಳು ಅನು. ಛೆ, ಅದ್ಯಾರ ಮುಖ ನೋಡಿ ಎದ್ದು ಬಂದನೋ ಬೆಳಗ್ಗೆ. ಹೆಣ್ಣು ಮಕ್ಕಳ ಮೇಲೆ ಅಪರಿಮಿತ ಗೌರವ ಅವನಿಗೆ. ಯಾಕೋ ಆಕೆ ಇದ್ದ ಸ್ಥಿತಿ ಆತನಿಗೆ ಹೆಚ್ಚು ಅವಳನ್ನು ತಡೆಯದಂತೆ ಮಾಡಿತ್ತು. ಆರಿತ್ರರವರೇ, ನೀವು ಲಾಯರ್ ಅಂತೆ ಹೌದೇನು? ಇನ್ಮೇಲೆ ಯಾವುದಾದ್ರೂ ಕೇಸ್ ಬಂದ್ರೆ ನಿಮಗೆ ರೆಕಮೆಂಡ್ ಮಾಡ್ತೀನಿ ಆಯ್ತಾ? ಸೋಫಾದಲ್ಲಿ ಒಬ್ಬಳೆ ಕುಳಿತವಳ ಬಳಿ ಕುರುಕಲು ತಿಂಡಿ ಮೇಯುತ್ತಾ ಬಂದು ಕುಳಿತವ ಮಾತಿಗೆ ನಿಂತ ಆರ್ಯ. ನಿನ್ ಜೊತೆಗಿರುವವರು ಅಷ್ಟು ಕೇಸ್ಗಳಲ್ಲಿ ನಿರತರಾಗಿರ್ತಾರೆ ಅಂದ್ರೆ ಎಲ್ರೂ ಕಳ್ಳರು, ಕೊಲೆಗಡುಕರು, ದೇಶದ್ರೋಹಿಗಳು, ಸಮಾಜಘಾತುಕರೇ. ಇಂತಹವರ ಜೊತೆಗೆ ನೀವಿರುವುದು? ಆಕೆ ಒಬ್ಬಳು ವಕೀಲೆ ಎನ್ನುವುದು ಮರೆತು ಮಾತಿಗೆ ಕುಳಿತವನಿಗೆ ತೂರಿ ಬಂದ ಪ್ರಶ್ನೆಗಳು ಗಂಭೀರವಾಗಿ ಕಾಣಿಸಲೇ ಇಲ್ಲ. ಛೇ ಛೇ ಛೇ, ನನ್ನ ಜೊತೆಗಿರುವವರಲ್ಲ, ಅವರ ಜೊತೆಗಿರುವವರೆಲ್ಲ ಆಗಂತುಕರೇ ವ್ಯವಹಾರದಲ್ಲಿ ಎಂದು ಹಲ್ಕಿರಿದವ, ನೀವೇನ್ರೀ ಯಾವಾಗ್ಲೂ ಮುಖ ಗಡಿಗೆ ಗಾತ್ರ ಮಾಡ್ಕೊಂಡಿರ್ತೀರಾ, ತಗೊಳ್ಳಿ ತಿನ್ನಿ ಎಂದವ ಲೇಸಿನ ಪ್ಯಾಕೆಟ್ ಅವಳ ಮುಂದಿಡಿದ. ಹಾ, ಎಂಡಾ ಕುಡ್ದು ಕುಡ್ದು ಊದ್ಕೊಂಡಿದೆ, ಏನ್ ಮಾಡೋದು, ಇನ್ಮುಂದೆ ಮುಖ ಸಡಿಲಿಸಲು ಪ್ರಯತ್ನ ಮಾಡ್ತೀನಿ ಎಂದವಳು ತನ್ನ 32 ಹಲ್ಲು ಪ್ರದರ್ಶನಕ್ಕಿಟ್ಟಳು. ಹೇ, ನಿಮ್ಮ ಹಲ್ಲುಗಳು ತುಂಬಾ ಚೆನ್ನಾಗಿವೆ ಕಣ್ರೀ ಎನ್ನುತ್ತಿರುವಾಗಲೇ ನಕ್ಷತ್ರ ಬಂದಿದ್ದಳು. ಆರಿತ್ರಕ್ಕ, ಅಣ್ಣ ಕರೀತಿದ್ದಾನೆ, ಹೋಗ್ಬೇಕಂತೆ ಹೇಳಿದವಳು ಹಿಂದಿರುಗಿ ಹೋಗುವವಳನ್ನ ತಡೆದಿದ್ದ ಆರ್ಯ. ಗೆಳೆಯನ ಕರೆ ಏನೆಂದು ಅಲ್ಲಿ ನಿಲ್ಲದೆ ಓಡಿಯೇ ಬಿಟ್ಟಳು ಆರಿತ್ರ. ಮಿಸ್ ಸೈಲೆಂಟ್ ಲಕ್ಷ್ಮಿ, ಬನ್ನಿ ಕೂತ್ಕೊಳ್ಳಿ. ನಿಮಗೂ ಅವ್ರಿವ್ರನ್ನ ಕರೀತಿದ್ದಾರೆ, ಇವ್ರು ಅವರನ್ನ ಕರೀತಿದ್ದಾರೆ ಅಂತ ಹೇಳೋದ್ ಬಿಟ್ಟು ಬೇರೆ ಕೆಲಸ ಇಲ್ಲ. ನಂಗೆ ಈ ಲೇಸ್ ಮುಗಿಸದೆ ವಿಧಿ ಇಲ್ಲ, ಒಂದಷ್ಟು ಕಷ್ಟ ಸುಖ ಮಾತಾಡೋಣ ಎಂದವ ಸರಿದು ಕುಳಿತರೆ ಬಂದಾಗಿಲಿಂದ ಆತನ ವಾಕ್ಚಾಳಿ ಗಮನಿಸಿದ ನಕ್ಷತ್ರ ನಗುತ್ತಲೇ ಕುಳಿತಳಲ್ಲಿ. ತಾವೇನ್ ದಬಾಕಿರೋದು, ನೀವು MLAನಾ ಅಥವಾ MPನಾ ಎಂದವನ ಮಾತಲ್ಲಿ ಗಂಭೀರತೆಯ ಸೋಗು. ಇಲ್ಲಪ್ಪ, ನಾನಿನ್ನೂ ಕಾಲೇಜ್ ಹುಡುಗಿ, ಓದ್ತಿದ್ದೀನಿ ಎಂದವಳೆಡೆ ಭಯಂಕರ ಆಶ್ಚರ್ಯದ ನೋಟ ಬೀರಿದ್ದ. ಅಲ್ರೀ, ನೀವು ನೋಡಿದ್ರೆ ಹೀಗೆ ಹೇಳ್ತೀರಾ, ಆದ್ರೆ ನಿಮ್ಮನ್ನ ನೋಡಿದ್ರೆ ಮದುವೆಯಾಗಿ ಎರಡು ಮಕ್ಕಳಾಗಿ ಆ ಮಕ್ಕಳನ್ನ ನೋಡಿಕೊಳ್ಳೋ ತಾಯಿ ಸೊರಗಿ ಹೋದವರಂತೆ ಕಾಣ್ತೀರಲ್ರೀ ಎಂದು ವಿಚಿತ್ರ ಮನುಷ್ಯನನ್ನ ನೋಡಿದ ಹಾಗೆ ಹೇಳಿದವನ ಮಾತು ನಿಜವೆಂದು ನಂಬಿಬಿಟ್ಟವಳ ಮೊಗದಲ್ಲಿ ನಿಜಕ್ಕೂ ಆತಂಕ ಆವರಿಸಿತ್ತು.
ಅತಿಯಾದ ಪ್ರೀತಿ ನನ್ನ ಮಗಳ ಇಂದಿನ ಸ್ಥಿತಿಗೆ ಕಾರಣವಾಯಿತು ಆರ್ನವ್. ಗೊತ್ತಿಲ್ಲ ಅದು ಹೇಗೆ ಬದಲಾಯಿಸುವೆಯೋ. ನನ್ನಿಂದಂತೂ ನನ್ನ ಮಗಳಿಗೆ ದಂಡಿಸಲಾಗದು. ನನ್ನದೇ ತದ್ರೂಪಿ ನನ್ನ ಮಗಳು. ಆ ಒಂದು ಕಾರಣವೇ ನನಗೆ ಅವಳಲ್ಲಿ ಅತಿಯಾದ ಪ್ರೀತಿ, ಮೃದು ಧೋರಣೆ ಬೆಳೆಯಲು ಸಾಧ್ಯವಾಯಿತು. ಅವಳು ಕೇಳಿದ್ದೆಲ್ಲ ಕೊಟ್ಟೆ, ಸಾಧ್ಯವಿಲ್ಲದ್ದು ಸಾಧ್ಯ ಮಾಡಿದೆ, ಅತಿಯಾದ ಮುಚ್ಚಟೆಯಿಂದ ಬೆಳೆಸಿದೆ. ದಯವಿಟ್ಟು ಆದಷ್ಟು ಅವಳಿಗೆ ನೋವಾಗದಂತೆ ನೋಡಿಕೊ. ನನ್ನ ಮಗಳ ಈ ಹಠಕ್ಕೆ ನಾನೇ ಕಾರಣ. ಆಗಲೇ ಹೃದಯ ಮಾತು ಕೇಳಿ ತಲೆ ಮೇಲೆ ಕೂರಿಸಿಕೊಳ್ಳದೆ ಒಳ್ಳೆಯ ಮಾತಲ್ಲಿ ಬುದ್ಧಿ ಹೇಳಿದ್ದಿದ್ರೆ ನನ್ನ ಮಗಳನ್ನ ಮತ್ತೊಂದು ರೂಪದಲ್ಲಿ ನೋಡಬಹುದಿತ್ತೇನೋ. ಆದರೂ ನನಗೆ ನನ್ನ ಮಗಳು ಜೀವ, ಅವಳನ್ನ ಜೋಪಾನ ಮಾಡ್ತೀಯ ಅಲ್ವಾ? ಈ ತಂದೆ ಹೃದಯ ಕೇಳೋದು ಅದೊಂದನ್ನೇ ಎಂದು ಕೈ ಜೋಡಿಸುವವರನ್ನ ಅಪ್ಪಿಕೊಂಡಿದ್ದ. ಅದೇ ಭರವಸೆ ಎಂಬಂತೆ. ಮಾತಲ್ಲಿ ಹೇಳೋದಲ್ಲ, ಒಂದೊಂದು ಭಾವನೆಗಳು ಹತ್ತಿರದ ಜೀವಗಳಿಗೆ ಅರ್ಥವಾಗ್ಬಿಡ್ತಾವೆ. ಅಂಥದ್ದೇ ಒಂದು ಗಟ್ಟಿ ಬಂಧ ಅವರಿಬ್ಬರ ನಡುವಿತ್ತು. ಹೇಗಿದೆಯಮ್ಮ ಗೆಳತಿ? ನಿನ್ನೊಡನೆ ಸರಿಯಾಗಿ ಮಾತನಾಡಲೇ ಆಗ್ಲಿಲ್ಲ. ಕೆಲ್ಸ ಹೇಗ್ ನಡೀತಿದೆ? ನೀನ್ ಹೇಗಿದ್ದೀಯಾ? ಅಂತೂ ಶಾಸಕರನ್ನ ಬದಲಾಯಿಸಿ ಮಂತ್ರಿನೇ ಮಾಡ್ಬಿಟ್ಯಲ್ಲ, ಮತ್ತೆ ಹೇಗಿದೆ ಜೀವನ? ಕಡಲು ಸಾಮ್ರಾಟ್ ಇಬ್ಬರೇ ಕುಳಿತಾಗ ಮಾತಿಗೆ ಶುರುವಿಟ್ಟ ಸಾಮ್ರಾಟ್. ಎಷ್ಟೋ ವರ್ಷಗಳ ಮಾತು ತೀರಿಸಿಕೊಳ್ಳಬೇಕಿತ್ತಲ್ಲ. ನಂಗೇನ್ ಸಮ್ಮು, ಚೆನ್ನಾಗಿದ್ದೀನಿ. ಮೌರ್ಯ, ಋತು, ಹರ್ಷ ಸಿಕ್ಕಿದ್ರೇನು? ಹೇಗಿದ್ದಾರೆ ಅವರೆಲ್ಲ ಎಂದಳು ಕಡಲು. ಎಲ್ಲರಿಗೂ ಧನ್ಯವಾದ. ಈ ಮೌರ್ಯ, ವಾರ್ಯ, ಋತು, ಹರ್ಷ ಯಾರು ಅಂದ್ರೆ ಇನ್ನೊಂದು ಕತೆ ಹೀರೋಗಳು ಇವರೆಲ್ಲ. ಇವರೆಲ್ಲರ ಕತೆಗಳು ನೆಕ್ಸ್ಟ್ ಹಾಕ್ತೀನಿ ಇವ್ರದ್ದೆಲ್ಲ ಮುಗಿದ್ಮೇಲೆ. ಸೊ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ಕಡಲು ಸಮ್ಮು ಫ್ರೆಂಡ್ಸ್ ಯಾರು ಅಂತ ಆಯ್ತಾ. ಮತ್ತೆ ಎಲ್ಲರಿಗೂ ಧನ್ಯವಾದ. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಹೊಸಬರಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.